ಎಲ್ರಿಗೂ ನಮಸ್ಕಾರ, welcome back to my channel Vinu's Glimpse. ನಾನು ನಿಮ್ಮೆಲ್ಲರ ಪ್ರೀತಿಯ ವಿನತ. ಇವತ್ತಿನ ಹೊಸ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome ಮಾಡ್ತಾ ಇದ್ದೀನಿ. ಸೊ ನೀವು ಯಾರಾದರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಬೇಗ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಎಸ್, ಇವತ್ತಿನ ವ್ಲಾಗ್ ಆ್ಯಕ್ಚುಲಿ ಹೊರಗಡೆ ಹೋಗ್ತಾ ಇದ್ದೀನಿ. ತುಂಬ ದಿವಸಗಳಾದಮೇಲೆ ನಾನು ಹೊರಗಡೆ ಹೋಗ್ತಾ ಇರುವಂಥದ್ದು. ಶಾಪಿಂಗ್ ಇದೆ, ಮತ್ತು ಮೈಂಡಲ್ಲಿ ಒಂದಷ್ಟು ಪಾಪುಗೆ ಮತ್ತು ಭೈರವ್ಗೆ ಡ್ರೆಸ್ ತೊಗೊಂಬರೋದಿದೆ. ಸಿ ಏನದು ಶ್ರೀರಾಮನವಮಿ ಇದೆ ಅಲ್ಲ, ಸೊ ನಾಳೆ, ಹಾಗಾಗಿ ಇಬ್ರಿಗೂ ಸೇಮ್ ಥರ ಡ್ರೆಸ್ ತೊಗೊಂಡು ಬಂದು ಹಾಕಿ ಫೋಟೋಸ್ನ ಕ್ಲಿಕ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಪಾಪುದು ಈ ವರ್ಷ ಕಂಪ್ಲೀಟ್ ಬರುವಂಥ ಹಬ್ಬ ಎಲ್ಲ ಫಸ್ಟ್ ಹಬ್ಬ ಆಗಿರುತ್ತೆ. ಸೊ ಹಾಗಾಗಿ ಪಾಪು ಫೋಟೋಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಇನ್ನೂ ಹೇಗೆ ಬರುತ್ತೆ ಅಂತ, ಏನು ಐಟಮ್ ಸಿಗುತ್ತೆ ಅಂತ ಗೊತ್ತಿಲ್ಲ. ಟ್ರೈ ಮಾಡೋಣ, ಹೋಗೋಣ ಕ್ವಿಕ್ಕಾಗಿ ಅಂತ ಅಂದ್ಕೊಂಡಿದ್ದೀನಿ. ಪಾಪುಗೆ ಹಾಲು ಕುಡಿಸಿ ಮಲಗ್ಸಾಗಿದೆ. ಸೊ ಒಂದು ಟೂ ಅವರ್ಸಲ್ಲಿ ನನಗೆ ಹೋಗಿ ವಾಪಸ್ ಬರೋಕ್ಕಾಗುತ್ತಾ ಅಂತ ಗೊತ್ತಿಲ್ಲ. ಅಮ್ಮ ಏನಾದರೂ ಬೇಗ ಫೋನ್ ಮಾಡಿದ್ರೆ ಬಂದ್ಬಿಡ್ತೀನಿ ಅರ್ಧ ದಾರಿಲಿ. ಸೊ ಎಸ್, ಬನ್ನಿ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಅದಕ್ಕಿಂತ ಇಂಪಾರ್ಟೆಂಟ್ ಅಂದರೆ ನಾನು ನನ್ನ ಹಬ್ಬದ ವ್ಲಾಗಲ್ಲಿ ಹೇಳಿದ್ದೆ ಮನೆ ದೇವ್ರ ಫೋಟೋ ತೊಗೊಂಡು ಬರಬೇಕು ಅಂತ ಹೇಳಿ. ಸೊ ಅದಕ್ಕೆ ಮನೆ ದೇವ್ರ ಫೋಟೋನ ಕಸ್ಟಮೈಸೇಷನ್ ಮಾಡಿ ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗೆ ಬರುತ್ತೆ, ಯಾವತ್ತು ಕೊಡ್ತಾರೆ, ಏನು ಎತ್ತ ಅಂತ ಗೊತ್ತಿಲ್ಲ. ಸೊ ಅಲ್ಲೂ ಹೋಗಬೇಕಿದೆ, ಮತ್ತು ಜ್ಯುವೆಲರಿ ಶಾಪು ಕೂಡ ಹೋಗೋ ಪ್ಲ್ಯಾನ್ ಇದೆ. ನೋಡೋಣ ಎಲ್ಲೆಲ್ಲ ಹೋಗೋಕ್ಕಾಗುತ್ತೋ ಎರಡು ಅವರಲ್ಲಿ ಗೊತ್ತಿಲ್ಲ. Because ಪುಟ್ಟ ಮಗುನ ಇಟ್ಕೊಂಡು ಜಾಸ್ತಿ ದೂರನೂ ಹೋಗ್ಲಿಕ್ಕಾಗಲ್ಲ. ಸೊ ಹತ್ತಿರದಲ್ಲೇ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಬನ್ನಿ, ಜಾಸ್ತಿ ಡಿಲೇ ಮಾಡ್ದಲೇ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ. ಆಲ್ರೆಡಿ ಬೇಗ ಬಂದು ವೇಟ್ ಮಾಡ್ತಾ ಇದ್ದಾರೆ. Thank you. ಒಳಗಡೆ ಇದ್ದು ಇದ್ದು ಆಚೆ ಹೋದರೆ ಯಪ್ಪ ದೇವ್ರೆ, ಎಷ್ಟೊತ್ತಿಗೆ ಮನೆಗೆ ವಾಪಸ್ ಬರ್ತೀನಪ್ಪ ಅಂತ ಅನ್ಸ್ಬಿಡುತ್ತೆ. ಸಿಕ್ಕಾಬಟ್ಟೆ ಬಿಸಿಲು.
ಸರ್ ಇದು ಬಂದು ಈ ಸೈಜು ಬರುತ್ತೆ ಮೋಲ್ಡೆಡ್.
ಇಷ್ಟು ದೊಡ್ಡದು ಬರುತ್ತೆ.
ಈ ಸೈಜು ಬರುತ್ತೆ ಟೂ ಬೈ ತ್ರೀ.
ಮೇಡಮ್
ಇದೆ ಇದು ಸರ್, ಇದೆಲ್ಲ ಒಂದೇ ಸೈಜ್, ಇದೆಲ್ಲ ಟೂ ಬೈ ತ್ರೀನೇ.
ಎಷ್ಟಾಗತ್ತೆ ಅದು?
ಸರ್ ಇದು ಬಂದು ನಾರ್ಮಲ್ ಸಾಂಗ್ ಆದರೆ ಒಂಬತ್ತುವರೆ ಸಾವಿರ ಆಗುತ್ತೆ. ಪೆನ್ಡ್ರೈವ್ ಸಿಸ್ಟಮ್ ಮುನ್ನೂರ ಎಂಬತ್ತು ಸಾಂಗ್ ಆದರೆ ಹತ್ತುವರೆ ಸಾವಿರ ಆಗುತ್ತೆ.
ಸಾಂಗ್.
ಇನ್ನು ನಾವು ಈ ಒಂದು ಶಾಪ್ಗೆ ಮುಂಚೆನೇ ಒಂದು ದಿವಸ ಹೋಗಿ ಕೇಳ್ಕೊಂಡೆಲ್ಲ ಬಂದಿದ್ವಿ. ಆವಾಗಲೇ ಈ ರೀತಿ L E D light photo ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೆ ನಾನು ಹಿಂದಿನ ವ್ಲಾಗಲ್ಲಿ ಹೇಳ್ದಂಗೆ. ಬಟ್ ಇವತ್ತು ಟೈಮ್ ಕೂಡಿದೆ ಅಂತ ಹೇಳ್ಬೋದು. ಮತ್ತೆ ಪುನಃ ಅವ್ರ ಹತ್ರನೇ ಹೋಗಿ ಆರ್ಡರ್ ಕೊಟ್ವಿ. ತುಂಬ ಚೆನ್ನಾಗಿ ಮಾಡಿಕೊಟ್ರು ಅಂತ ಹೇಳ್ಬೋದು. ಮತ್ತು ತುಂಬ ಬೇಗನೂ ಮಾಡಿಕೊಟ್ರು. ಈಗ ಕೆಲವೊಂದು ಸತಿ ವೆಯ್ಟ್ ಮಾಡಿಸ್ತಾರೆ, ಆ ಥರ ಎಲ್ಲ ಏನೂ ಇಲ್ಲ. ತುಂಬ ಚೆನ್ನಾಗಿದೆ ವರ್ಕು. ಸ್ಪೆಷಲಿ ಇದು ಭೈರವನ ಮೂರ್ತಿ ನನಗೆ ತುಂಬ ಇಷ್ಟ ಆಯಿತು. ಇದು ಆದಿಚುಂಚನಗಿರಿನಲ್ಲಿ ಯಾವ ರೀತಿ ಮೂಲ ಸ್ಥಾನದಲ್ಲಿದೆಯೋ ಅಥವಾ ಗರ್ಭಗುಡಿನಲ್ಲಿದೆಯೋ ಅದೇ ರೀತಿ ಮೋಲ್ಡ್ ಬಂದಿದೆ ಇದು. ಸೊ ಇದನ್ನು ಹಾಕಬೇಕಂದ್ರೆ ಒಂದು ಸ್ವಲ್ಪ ದೊಡ್ಡ ಮನೆಗೆ ಹೋಗಬೇಕು ನಾವು. ಅದನ್ನೇ ಬೇಡ್ಕೊಂಡಿದ್ದೀನಿ ದೇವ್ರ ಹತ್ರ, ದೊಡ್ಡ ಮನೆ ಕೊಟ್ಟು ಇನ್ನೂ ಚೆನ್ನಾಗಿ ಮಾಡಿದಾಗ ಈ ರೀತಿ ದೊಡ್ಡದು ಮೋಲ್ಡ್ ಫುಲ್ ದೇವ್ರ ಮನೆಗೆ ಇದು ಒಂದನ್ನು ಇಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ದೇವರು ಯಾವಾಗ ಕಂಡುಬಿಟ್ಟು ಇನ್ನೂ ಹೆಚ್ಚು ಒಳ್ಳೇದು ಮಾಡ್ತಾರೆ. ಆವಾಗ ನಮ್ಮ ಕೈಯಲ್ಲಿ ಏನು ಶಕ್ತಿ ಆಗುತ್ತೋ ಅದನ್ನು ಮಾಡೋಣ. ಇಲ್ಲಿರುವಂಥ ಪ್ರತಿಯೊಂದು ಫೋಟೋಸ್ ಆಗಲಿ ಪ್ರತಿಯೊಂದೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಇದೆಲ್ಲ ಇದ್ದರೂ ನಾನು ಯಾಕೆ ಕಸ್ಟಮೈಸೇಷನ್ ಮಾಡಿಸ್ದೆ ಅಂತ ಹೇಳಿದ್ರೆ, ನಮ್ಮ ಮನೆ ದೇವರು ಭೈರವೇಶ್ವರನೇ ಆದರೂ ನಾವು ನಡ್ಕೊಳ್ಳೋ ಅಂಥದ್ದು ಚನ್ನಪಟ್ಟಣದಲ್ಲಿ ಇರುವಂಥ ನೀಲ್ಸಂದ್ರದಲ್ಲಿ ಒಂದು ದೇವಸ್ಥಾನ ಇದೆ. ಸೊ ಯೂಶ್ವಲಿ ಚನ್ನಪಟ್ಟಣದಲ್ಲಿ ಇರೋರಿಗೆ ಎಲ್ಲರಿಗೂ ಗೊತ್ತಿರುತ್ತೆ ಆ ಒಂದು ದೇವಸ್ಥಾನ. ನೀಲ್ಸಂದ್ರದಲ್ಲಿದೆ ಒಂದು ಪುಟ್ಟ ಮೂರ್ತಿ, ಬಟ್ ಅದೇ ಅಷ್ಟೇ ಪವರ್ಫುಲ್ ಮೂರ್ತಿ ಅಂತಲೇ ಹೇಳ್ಬೋದು. ಇನ್ನು ನನ್ನ ಹಿಂದಿನ ವ್ಲಾಗ್ಸ್ಗಳೆಲ್ಲದರಲ್ಲೂ ಶೇರ್ ಮಾಡಿದ್ದೀನಿ ನಾನು ನಿಮಗೆ ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿರೋವಂಥದ್ದು. ನನಗೆ ಆ ದೇವ್ರದ್ದೇ ಮೂರ್ತಿದೇ ನನಗೆ ಬೇಕಾಗಿತ್ತು. ಸೊ ಹಾಗಾಗಿ ನಮ್ಮ ಮನೆಯವ್ರನ್ನ ತುಂಬ ದಿವಸದಿಂದ ಕೇಳಿಕೊಂಡು ನಂಗೆ ಅದೇ ದೇವ್ರದ್ದು ಫೋಟೋ ಬೇಕು ಅಂತ ಅಂದ್ಕೊಂಡೆ. ಇನ್ನು ಲಾಸ್ಟ್ ಟೈಮ್ ಮನೆ ದೇವ್ರಿಗೆ ಹೋದಾಗ ನೋಡಿದೆ ಪುಟ್ಟ ಪುಟ್ಟ ಫೋಟೋಗಳಿತ್ತು. ನನಗೊಂದು ಸ್ವಲ್ಪ ದೇವ್ರ ಮನೆಯಲ್ಲಿ ಚೆನ್ನಾಗಿ ಕಾಣಿಸ್ಬೇಕು ದೇವರು ಅಂತ ಹೇಳಿ ದೊಡ್ಡ ಸೈಜ್ ಫೋಟೋ ಬೇಕು ಅಂತ ಹೇಳಿ ಕೇಳಿಕೊಂಡು ನಾನು ತೊಗೊಂಡು ಬಂದಿದ್ದಂಥದ್ದು. ಸೊ ನಮ್ಮ ಮನೆಯವ್ರು ಈಗೇನು ತೋರಿಸ್ತಾ ಇದ್ದಾರಲ್ಲ, ಈ ಸೈಜ್ದು ಫೋಟೋ ನಾವು ಆರ್ಡರ್ ಮಾಡಿರುವಂಥದ್ದು. ಮಾಡೋ ಅಷ್ಟೊತ್ತಿಗೆ ಭೈರವ್ ನಂಗೆ ಹೊಟ್ಟೆ ಹಸಿತಾ ಇದೆ ಅನ್ನೋಕ್ಕೆ ಶುರುವಾದ. ನನಗೆ ಮೊದಲೇ ಟೆನ್ಷನು ಇರೋದೇ ಎರಡು ಅವರು, ಅದರಲ್ಲಿ ಭೈರವ್ಗೆ ತಿನ್ನಿಸ್ತಾ ಕೂತ್ಬಿಟ್ರೆ ಟೈಮ್ ಆಗೋಗ್ಬಿಡತ್ತೆ ಅಂತ. ಬಟ್ ಆದರೂ ಒಂದು ಸ್ವಲ್ಪ ಬೇಗ ಬೇಗ ತಿನ್ನಿಸ್ದೆ. ಅಮ್ಮಂಗೆ ಕಾಲ್ ಮಾಡಿ ಕೇಳ್ತಾ ಇದ್ದೆ, ಪಾಪು ಎದ್ನ ಪಾಪು ಎದ್ನ ಅಂತ. Because ಪ್ರತಿಯೊಬ್ಬ ತಾಯಿಗೂ ಅದು ಒಂದು ರೀತಿ ಟೆನ್ಷನ್ ಇದ್ದೇ ಇರುತ್ತೆ, ಮಗು ಎದ್ಬಿಡ್ತಾ ಅತ್ಬಿಡ್ತಾ ಹಾಲು ಬೇಕಾಗಿತ್ತಾ ಮಗುಗೆ ಅನ್ನೋ ಥರ. ಸೊ ನನಗೂ ಅದೇ ರೀತಿ ಈಗ ಒಂಥರ ಹೆಂಗಾಗಿದೆ ಅಂದರೆ, ಈ ಪಾಪನ ನೋಡ್ಕೊಳ್ಳ ಆ ಪಾಪನ ನೋಡ್ಕೊಳ್ಳ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಬಟ್ ಹೇಗೋ ಅಮ್ಮ ಇರೋದ್ರಿಂದ ಪಾಪನ ನೋಡಿಕೊಂಡು ಮ್ಯಾನೇಜ್ ಮಾಡ್ತಿದ್ದಾರೆ. ನಾನೊಂದು ಸ್ವಲ್ಪ ಆಚೆ ಬರೋದಕ್ಕೆ ಟೈಮ್ ಆಯಿತು. ಇನ್ನು ಪಾಪುಗೆ ಉಡ್ದಾರ ಕಟ್ಟೇ ಇರಲಿಲ್ಲ ನಾವು. ಅಮ್ಮ ಅದೇ ಹೇಳ್ತಾಯಿದ್ರು, ಇಲ್ಲ ಫಸ್ಟು ಉಡ್ದಾರ ಕಟ್ಬಿಡಬೇಕು ಅಂತ. ಅದಕ್ಕೆ ಒಂದು ಬ್ಯಾಂಗಲ್ ಶಾಪಿಗೆ ಹೋಗಿ ಅದನ್ನು ಕೂಡ ತೊಗೊಂಡು ಬಂದೆ. ಇನ್ನು ಡ್ರೆಸ್ ಕೂಡ ತರಬೇಕಿತ್ತು. ಅಲ್ಲಿ ಹೋದರೆ ಯಾವುದು ಸೆಟ್ ಆಗುವಂಥದ್ದೇ ಇರಲಿಲ್ಲ. ಸರಿ ಆಯಿತು, ನಾನೇ ಏನಾದರೂ ಮನೆಯಲ್ಲಿ ಪ್ಲ್ಯಾನ್ ಮಾಡೋಣ ಅಂತ ಹೇಳಿ ಹಾಗೆ ಬಂದುಬಿಟ್ಟೆ. ಹಾಗೆ ಬಳೆ ಶಾಪಲ್ಲಿ ನೋಡ್ತಾ ಇದ್ದೆ, ಎಷ್ಟು ಚೆನ್ನ ಚೆನ್ನಾಗಿರೋ ಜುಮ್ಕಿಗಳು ಇದೆಲ್ಲ, ಏನು ಹೇಳ್ತಾರೆ ಆರ್ಟಿಫಿಷಿಯಲ್ ಜುಮ್ಕಿಗಳು ಅಂತಾರಲ್ಲ, ಚೆನ್ನಾಗಿದೆ. ಲಿಟ್ರಲಿ ಗೋಲ್ಡೇ ತಲೆ ಮೇಲೆ ಹೊಡೆದಂಗಿದೆ ಇದು. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ಚೆನ್ನಾಗಿದೆ ಆ್ಯಕ್ಚುಲಿ. ಈ ರೀತಿದು ಇಮಿಟೇಷನ್ ಜ್ಯುವೆಲರೀಸ್ ಎಲ್ಲ ನನಗೆ ತುಂಬ ಇಷ್ಟ ಆಗುತ್ತೆ. ಇನ್ನು ಮನೆಗೆ ಬಂದಾದಮೇಲೆ ಟಿ ವಿಗೆ ಲೈಟ್ ಕೂಡ ಸೆಟಪ್ ಮಾಡಬೇಕಿತ್ತಲ್ಲ, ಅದನ್ನು ಕೂಡ ಮಾಡಿದೆ.
ಯೋಚನೆ ಮಾಡ್ತಾ ಇದ್ದೀರಾ ನಾನು ಏನು ಮಾಡ್ತಾ ಇದ್ದೀನಿ ಅಂತ. ಸೊ ಆ್ಯಕ್ಚುಲಿ ಕಾಲ್ ಸ್ಕೂಲ್ ಡೇಸಲ್ಲಿ ಮಾಡ್ತಿದ್ದಂಥ ಕ್ರಾಫ್ಟ್ ವರ್ಕು ಈಗ ಕೆಲ್ಸಕ್ಕೆ ಬರ್ತದೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಭಾನುವಾರ ಶ್ರೀರಾಮನವಮಿ ಇದೆ. ಸೊ ಅದಕ್ಕೆ ಪಾಪುಗೆ ಫೋಟೋಶೂಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ನಾನು ನನ್ನ ಹಿಂದಿನ ವ್ಲಾಗಲ್ಲಿ ಕೂಡ ಹೇಳಿದ್ದೆ, ಪಾಪುಗೆ ಒಂದು ಸ್ವಲ್ಪ ರೆಡಿ ಮಾಡಲಿಕ್ಕೆ ಐಟಮ್ಸ್ ಎಲ್ಲ ತರಬೇಕು ಅಂತ ಅನ್ಕೊಂಡೆ ಅಂತ ಹೇಳಿ. ಬಟ್ ಏನು ಮಾಡೋದು, ನಾನು ಅನ್ಕೊಂಡಿದ್ದ ಥರ ಯಾವುದೂ ಸಿಗಲಿಲ್ಲ. ಮತ್ತು ಟೈಮ್ ಬೇರೆ ಇರಲಿಲ್ಲ ಆ್ಯಕ್ಚುಲಿ. ಪಾಪು ಅಳ್ತಾನೆ ಅಂತ ಹೇಳಿ ಬೇಗ ಬಂದ್ಬಿಟ್ವಿ. ಮತ್ತು ಡ್ರೆಸ್ ಕೂಡ ಸರಿಯಾಗಿ ಸಿಗಲಿಲ್ಲ ಅವನಿಗೆ. ಸರಿ ಆಯಿತು, ಏನಾದರೂ ನಾನೇ ಫ್ರಮ್ ಸ್ಕ್ರ್ಯಾಚ್ ಮಾಡೋಣ ಅವನಿಗೆ ಅಂತ ಹೇಳಿ ಈ ಕಲರು ಆ್ಯಕ್ಚುಲಿ ಈ ಕಲರ್ದು ನನಗೆ ಡ್ರೆಸ್ ಬೇಕಿತ್ತು. ಯೂಶ್ವಲಿ ಗೊತ್ತಲ್ಲ, ಕಾಟನಲ್ಲಿ ಬೇಕಿತ್ತು ನನಗೆ, ಬಟ್ ಕಾಟನಲ್ಲಿ ಸಿಗಲಿಲ್ಲ. ಬಟ್ ಸ್ಟಿಲ್ ಇದು ಕೂಡ ಚೆನ್ನಾಗಿ ಕಾಣಿಸುತ್ತೆ ಫೋಟೋಗೆ ಅಂತ ಹೇಳಿ ಈ ರೀತಿ ಒಂದು ಬ್ಲೌಸ್ ಪೀಸ್ ಇತ್ತು ಮನೆಯಲ್ಲೇ ಆಲ್ರೆಡಿ ಇತ್ತು ಈ ಕಲರ್ದು ಬ್ಲೌಸ್ ಪೀಸು. ಬಟ್ ಇದನ್ನು ಸ್ವಲ್ಪ ಐರನ್ ಮಾಡಿ ಕಚ್ಚೆ ಪಂಚೆ ಥರ ಇದನ್ನು ಉಡಿಸ್ಬೇಕು ಪಾಪುಗೆ. ಅದೇ ನನಗಿರೋಂಥ ದೊಡ್ಡ ಟಾಸ್ಕು. ಸೊ ಹಾಗಾಗಿ ಇದು ಕಾಸ್ಟ್ಯೂಮ್ಗೆ ಇದಾಗುತ್ತೆ. ಆ್ಯಂಡ್ ಬಿಲ್ಲು ಬಾಣ ಮನೆಯಲ್ಲೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಇಷ್ಟು ದಿವಸನೂ ಒಂದು ಕಾರ್ಡ್ಬೋರ್ಡ್ ಇತ್ತು ಆಯಿತಾ. ಆ್ಯಕ್ಚುಲಿ ಮಿರರ್ ತರಿಸಿದ ಒಂದು ಕಾರ್ಡ್ಬೋರ್ಡ್ ಇತ್ತು, ಅದನ್ನು ಇವತ್ತು ನಾನು ಆಚೆಗೆ ಹಾಕಿದೆ. ನಾನು ಹಾಕಿಲ್ಲ ಅನ್ಕೋತೀನಿ, ಯಾರು ಆಚೆಗೆ ಇಟ್ಟಿದ್ದಾರೆ ಇಟ್ಬಿಟ್ಟಿದ್ದಾರೆ ಇವತ್ತು. ಸೊ ಅದಕ್ಕೆ ನಾನು ಚಿಕ್ಕದಾಗಿ ಒಂದು ಬುಕ್ದು ರಟ್ಟೇನು ಬರುತ್ತಲ್ಲ ಅದರಲ್ಲೇ ಮಾಡೋಣ, because ಇದನ್ನೇ ಇಟ್ಟು ಫೋಟೋ ತೆಗಿತೀವಲ್ಲ, ಪಾಪುವನ್ನು ಇಟ್ಕೊಳ್ಳೋಂಗಾದಾಗ ಬೇಕಾದರೆ ಹೈಯರ್ ಮಾಡೋಣ ಅಂತ ಅಂದ್ಕೊಂಡು ಈಗ ಸದ್ಯಕ್ಕೆ ಬಿಲ್ಲು ಮತ್ತು ಬಾಣನ ರೆಡಿ ಮಾಡಿದ್ದೀನಿ. ಬಾಣನೂ ಕೂಡ ಅಷ್ಟೇ ಸಿಂಪಲ್ಲಾಗಿ ಬುಕ್ಕಿಂದ ರೊಟ್ಟೇನು ಬರುತ್ತೆ ಅದರಲ್ಲೇ ಮಾಡಿದ್ದೀನಿ. ಯಾರಿಗೂ ಚುಚ್ಕೊಳ್ಳಲ್ಲ ಇದು, ಸುಮ್ಮನೆ ಫೋಟೋಸ್ಗಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ಮೈಂಡಲ್ಲಿ ಒಂದಷ್ಟು ಪ್ಲ್ಯಾನ್ ಇದೆ ಮಾಡಬೇಕು ಅಂತ, ನೋಡೋಣ ಹೇಗೆ ಬರುತ್ತೆ ಫೋಟೋಶೂಟ್ ಅಂತ. ಇವತ್ತೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ನಾಳೆ ಪೂಜೆ ಮಾಡಾದ್ಮೇಲೆ ಪಾಪುಗೆ ರೆಡಿ ಮಾಡಿಬಿಟ್ಟು ಫೋಟೋಸ್ ತೆಗಿಯೋಕ್ಕೆ ಈಸಿ ಆಗುತ್ತೆ ಅಂತ ಇವತ್ತೇ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಸ್, ಬನ್ನಿ ಫಿನಿಶ್ ಆದಮೇಲೆ ಹೇಗೆ ಕಾಣಿಸುತ್ತೆ, ಫೋಟೋಶೂಟ್ ಹೇಗೆ ಬರುತ್ತೆ ಅಂತ ಕೊನೆ ತನಕ ನೋಡಿ. ಆ್ಯಂಡ್ ಇನ್ನೂ ನೀವು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ ಅಂದರೆ ಬೇಗ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಫೈನಲಿ ಈ ರೀತಿ ರೆಡಿ ಮಾಡಿದ್ದೀನಿ. ಆ್ಯಕ್ಚುಲಿ ಇದಕ್ಕೆ ಪೇಂಟ್ ಮಾಡಬೇಕಿತ್ತು, ಪೇಂಟ್ ಸಿಕ್ಕಿಲ್ಲ. ಬಟ್ ಸ್ಟಿಲ್ ಈ ಬ್ರೌನ್ ಕಲರೇ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ, ನ್ಯಾಚುರಲ್ ಆಗಿ ಕಾಣಿಸ್ತಾ ಇದೆ. ಆ್ಯಂಡ್ ಬಾಣಗಳು ರೆಡಿ ಇದೆ, ಬಿಡಬೇಕಷ್ಟೆ.
ಮತ್ತು ಬಾಣ ರೆಡಿ ಇದೆ. ಇದನ್ನು ಹೇಗೆ ಮಾಡಬೇಕಂತ ಗೊತ್ತಿಲ್ಲ, ನೋಡೋಣ, ಪ್ಲ್ಯಾನ್ ಮಾಡ್ತೀನಿ. ಪಾಪುಗೆ ಸೈಜ್ ನೋಡಿಕೊಂಡು ಅಥವಾ ಕಚ್ಚೆ ಪಚ್ಚೆ ಉಡ್ಸೋದು ಹೇಗೆ ಅಂತ ನೋಡ್ಕೊಳ್ಬೇಕು. ಇದನ್ನು ರೆಡಿ ಆಗಿಬಿಡ್ತು ಅಂದರೆ ನಾಳೆ ಕಾಸ್ಟ್ಯೂಮ್ ಕಂಪ್ಲೀಟ್ ರೆಡಿ ಆಗುತ್ತೆ. ಆ್ಯಂಡ್ ಒಂದಷ್ಟು ವೀಳ್ಯದೆಲೆಗಳು ತರಬೇಕು, ಅದನ್ನು ನಾಳೆ ತಂದರೆ ಆಗುತ್ತೆ, ತೊಗೊಂಡು ಬಂದು ಮಾಡೋಣ.
ಇನ್ನು ನನ್ನ ಮುದ್ದು ಕಂದಮ್ಮಂಗೆ ಡ್ರೆಸ್ಗಳು ರೆಡಿ ಮಾಡಬೇಕಂದ್ರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಗೊತ್ತಿಲ್ಲ ಆಫೀಸ್ಗೆ ಹೋಗಬೇಕಾದಾಗ ನಂಗೆ ಇಷ್ಟು ಟೈಮ್ ಸಿಗುತ್ತಾ, ಈ ರೀತಿ ನಾನು ಮಾಡ್ತೀನ ಅಂತ. ಬಟ್ ಇರುವಂಥ ಟೈಮಲ್ಲಿ ಅಥವಾ ಸಿಕ್ಕಿರೋವಂಥ ಟೈಮಲ್ಲಿ ನನ್ನ ಮಕ್ಳುಗಳ ಜೊತೆ ಕಳೆಯೋದೇ ನನಗೆ ಸಿಕ್ಕಾಪಟ್ಟೆ ಖುಷಿ ಅನಿಸುತ್ತೆ. ಇನ್ಫ್ಯಾಕ್ಟ್ ನನ್ನ ಕಂಪ್ಲೀಟ್ ಡೇ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಕಂದಮ್ಮಗಳ ಜೊತೆ ಆಟಾಡಿಕೊಂಡು, ಇನ್ನು ಇವಂದೇನಾದರೂ ಕೆಲಸ ಮುಗೀತು ಅಂದರೆ ಅವ್ನು ಶುರುವಾಗಿರುತ್ತೆ, ಅವನದು ಮುಗೀತು ಅಂದರೆ ಇವನು ಶುರುವಾಗಿರುತ್ತೆ. ಬಟ್ ಈ ಒಂದು ಫೇಸ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ದೀನಿ ನಾನು. ಬಟ್ ಇದು ಆಮೇಲೆ ಹೋಗ್ತಾ ಹೋಗ್ತಾ ಹೇಗೆ ಹೋಗುತ್ತೋ ಅಂತ ಗೊತ್ತಿಲ್ಲ, because ಬೆಳೀತಾ ಬೆಳೀತಾ ಮಕ್ಕಳದ್ದು ರೆಸ್ಪಾನ್ಸಿಬಿಲಿಟೀಸ್ ಕೂಡ ಜಾಸ್ತಿ ಆಗುತ್ತೆ, ಓದಿಸ್ಬೇಕು, ಆ ರೀತಿ ಎಲ್ಲ ಆಗೋಗುತ್ತೆ. ಆವಾಗ ಸ್ವಲ್ಪ ಸ್ಟ್ರಿಕ್ಟ್ ಮಮ್ಮಿ ಆಗೋಗ್ತೀನೇನೋ ಅಂತ ಒಂದು ಕಡೆ ಅನಿಸುತ್ತೆ.
Because ಮಕ್ಕಳಿಗೆ ಈಗಿನ ಎಜುಕೇಷನ್ ಅಷ್ಟೇ ಇಂಪಾರ್ಟೆಂಟ್ ಅಲ್ವಾ. ಸೊ ನೋಡೋಣ ಹೇಗಾಗುತ್ತೆ ಅಂತ. ಇನ್ನು ಇವಾಗ ಐರನ್ ಎಲ್ಲ ಮಾಡ್ತಾಯಿದ್ದೀನಿ. ಬಟ್ ಇವತ್ತು ಒಂದು ತುಂಬ ಒಳ್ಳೆ ಖುಷಿ ಅಂತ ಹೇಳಿದ್ರೆ ನಮ್ಮ ಮನೆ ದೇವ್ರ ಫೋಟೋಗೆ ಆರ್ಡರ್ ಕೊಟ್ಟು ಬಂದಿದ್ದಂಥದ್ದು. ಅದೇನೋ ಒಂದು ರೀತಿ ಎಮೋಷನ್ ಕನೆಕ್ಷನ್ ಅಂತ ಹೇಳ್ಬೋದು. ತುಂಬ ದಿವಸಗಳಿಂದ ವೇಟ್ ಮಾಡಿ ಫೈನಲಿ ಬುಕ್ ಮಾಡಿದ್ದೀವಿ. ನಾಳೆ ಹೇಗದು ಬಂದು ನಾಳೆ ಪೂಜೆ ಮಾಡ್ತೀವಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ ನಾನಂತೂ. ನೀವು ಕೂಡ ನೋಡಿ ಯಾವ ರೀತಿ ಬರುತ್ತೆ ನಮ್ಮ ಮನೆ ದೇವ್ರ ಫೋಟೋ ಅಂತ ಹೇಳಿ. ನಾನು ನನ್ನ ನೆಕ್ಸ್ಟ್ ವ್ಲಾಗ್ ಅಂದರೆ ಶ್ರೀರಾಮನವಮಿ ಹಬ್ಬದ ವ್ಲಾಗಲ್ಲಿ ನಾನು ನಮ್ಮ ಮನೆ ದೇವ್ರ ಫೋಟೋ ಕೂಡ ನಾನು ನಿಮಗೆ ತೋರಿಸ್ತೀನಿ. ನಿಮಗೂ ಕೂಡ ಇಷ್ಟ ಆಗತ್ತೆ ಅನಿಸುತ್ತೆ. ತುಂಬ ಜನ ಅದೇ ರೀತಿ ಇರುತ್ತೆ, ಮೂಲೆ ಸ್ಥಾನ ಒಂದು ಕಡೆ ಇರುತ್ತೆ. ಸೊ ಅಂಥವ್ರು ಬೇಕಾದರೆ ಈ ರೀತಿ ಕಸ್ಟಮೈಸೇಷನ್ ಕೂಡ ಮಾಡಿಸ್ಕೊಳ್ಬೋದು. ಇನ್ನು ಎಲ್ಲ ರೆಡಿ ಮಾಡಿ ಇಟ್ಟೆ, ಐರನ್ ಕೂಡ ಆಯಿತು. ನನ್ನ ಮುದ್ದು ಕಂದಮ್ಮಗಳು ನೋಡಿ ಎಷ್ಟು ಚೆನ್ನಾಗಿ ಆಟ ಆಡಿಕೊಂಡು ಭೈರವು ಪ ತಮ್ಮ ಪಾಪಕ್ಕೆ ಸ್ಟೋರಿ ಹೇಳ್ಕೊಂಡು ಮಲ್ಕೊಂಡಿದ್ದಾನೆ. ನಾನು ನಾನು ವಿಡಿಯೋ ಮಾಡ್ತಾಯಿದ್ದಿದ್ದು ಅವನು ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ನೋಡಿ ಏನು ಆಡ್ತಾ ಇದೀಯಮ್ಮ ಅಂತ ಕೇಳ್ತಾ ಇದ್ದ. ಬಟ್ ತುಂಬ ಚೆನ್ನಾಗಿ ನೋಡ್ಕೊಳ್ತಾನೆ ಇವಾಗಂತೂ ತಮ್ಮನ್ನು. ನೋಡಿ ನೀವೇ ಎಷ್ಟು ಮುದ್ದು ಮಾಡ್ತಿದ್ದಾನೆ ಅಂತ. ಬಟ್ ಆದರೆ ನನಗೆ ಒಂದೊಂದು ಸತಿ ಭಯ ಆಗುತ್ತೆ, ಎಲ್ಲಿ ಅವನು ಪ್ರೀತಿಯಿಂದ ಎಲ್ಲಿ ಅವನಿಗೆ ಪೆಟ್ಟಾಗ್ಬಿಡುತ್ತೋ, ಎಲ್ಲಿ ಜೋರಾಗಿ ಕೈ ಪ್ರೆಸ್ ಮಾಡಿಬಿಡ್ತಾನೋ ಅಂತ. ಬಟ್ ಭೈರವ್ ಸ್ವಲ್ಪ ಸೂಕ್ಷ್ಮನೇ ಇದ್ದಾನೆ, ಚೆನ್ನಾಗಿ ನೋಡ್ಕೊಳ್ತಾನೆ ತಮ್ಮನ್ನು. ಒಂಚೂರು ಪಾಪು ಕಕ್ಕಿದ್ರು ಅವನೇ ಒರೆಸೋದು, ಬಾಯಿ ಒರೆಸೋದು ಅದು ಎಲ್ಲನೂ ಮಾಡ್ತಾನೆ. ಖುಷಿ ಆಗುತ್ತೆ ಎರಡೂ ಮಕ್ಕಳು ಈ ರೀತಿ ನೋಡೋ ಅಂಥದ್ದು. ನನ್ನ ಭೈರವ್ ಒಬ್ಬನೇ ಇದ್ದಾಗ ಅಪ್ಪ ಇನ್ನೊಂದು ಸೆಕೆಂಡ್ ಬೇಬಿ ಬೇಡ ಅಂತ ಅನಿಸಿತ್ತು ನನಗೆ ಸಾಕಷ್ಟು ಸತಿ. ಬಟ್ ಆದರೆ ಇನ್ನು ಈಗ ಅವನು ತಮ್ಮ ಪಾಪನ ನೋಡ್ಕೊಳ್ಳೋದು ನೋಡಿದ್ರೆ ನನಗಂತೂ ಸಿಕ್ಕಾಬಟ್ಟೆ ಖುಷಿಯಾಗುತ್ತೆ. ಮುದ್ದು ಕಂದಮ್ಮಗಳು. ಇನ್ನು ನಾನು ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಏನೇನೆಲ್ಲ ಮಾಡಿದೆ ಅಂತ ಹೇಳಿ ತೋರಿಸ್ತೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಸೊ ಇದು ನೆಕ್ಸ್ಟ್ ಡೇ ದೇವ್ರು ತರ್ತಾ ಇದ್ದೀವಲ್ವ, ಸೊ ಹಾಗಾಗಿ ಮನೆ ಮುಂದೆ ಎಲ್ಲ ಒಂಚೂರು ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ದೇವ್ರು ತರೋದಕ್ಕೆ ಕಂಪ್ಲೀಟಾಗಿ ರೆಡಿಯಾಗಿದೆ. ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಇದನ್ನೇ ಕಂಟಿನ್ಯೂಯೇಷನ್ ವ್ಲಾಗ್ ನೆಕ್ಸ್ಟ್ ವ್ಲಾಗ್ ಆಗಿರುತ್ತೆ. ಖಂಡಿತ ಮಿಸ್ ಮಾಡದೆ ಅದನ್ನು ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲೇ ಮುಗಿಸ್ತಾ ಇದ್ದೀನಿ.